Hello guys, welcome back to my YouTube channel. ಇವತ್ತಿಂದು ಹಾಗೆ ಒಂದು ರ್ಯಾಂಡಮ್ ಆಗಿ ಬ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಎಕ್ಸಾಮ್ ಬೇರೆ ಇದೆ, ಹಾಗಾಗಿ ಸುಮ್ಮನೆ ಮಾಡಿ ತುಂಬ ದಿವಸ ಆಯಿತು, ಒಂದು ವಾರದ ಮೇಲೆ ಆಯಿತು. ಅದಕ್ಕೋಸ್ಕರ ಒಂದು ರ್ಯಾಂಡಮಾಗಿ ಒಂದು ಇರಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದಾಗೆಲ್ಲ ಇವಳು ಆಡ್ಕೊತಾಳೆ. ವಡ್ಡಿ ಥರ ಇನ್ನೂ ಸ್ನಾನ ಮಾಡಿದೆ ಹಂಗೆ ಕೂತವಳು ನೋಡಿ. ಪಕ್ಕಾ ಸೇಮ್ ವಡ್ಡಿ ಥರ ಕಾಣ್ತಾ ಇಲ್ವಾ?
ನೀರೆಲ್ಲ ಖಾಲಿ ಮಾಡ್ಬಿಟ್ಟು
ನಮ್ಮ ಮದರ್ ಇಂಡಿಯಾ ಅವ್ರು ಪಲಾವ್ ಮಾಡ್ತವ್ರೆ ನನಗೋಸ್ಕರ. ನಾನು ನಮ್ಮ ಅಮ್ಮನ ಒಂದು ಕ್ವಶನ್ ಕೇಳ್ತೀನಿ, ನಮ್ಮ ಅಮ್ಮನ ಒಂದು ಕ್ವಶನ್ ಕೇಳ್ತೀನಿ, ಬನ್ನಿ ನೋಡೋಣ.
ನೆಟ್ಟಗೆ ನಿನಗೆ ಸ್ನಾನ ಮಾಡಕ್ ಬರುತ್ತಾ ಫಸ್ಟ್ ಆಫ್ ಆಲ್?
ಅಮ್ಮ, ನಿನಗೆ ನಾನಂದ್ರೆ ಇಷ್ಟನಾ ಇವಳಂದ್ರೆ ಇಷ್ಟನಾ?
ಇಬ್ರು ಅಂದ್ರೆ ಇಷ್ಟ.
ಮೋಯೇ
ನಿನ್ಗಿದು ಬೇಕಿತ್ತ ಮಗನೇ?
ಅವಳು ಬೈತಾಳೆ ಅಂತ ಹಂಗಂತವ್ರೆ. ನಾನು ಒಬ್ಬನೇ ಇದ್ದಾಗ ನಾನಿಷ್ಟ ಅಂತಾನೆ ಹೇಳೋದು.
ಆಯ್ತು ಬಾ, ನಮ್ಮ ಅಪ್ಪನ ಹತ್ರ ಕರ್ಕೊಂಡು ಹೋಗ್ತೀನಿ, ಯಾರಿಷ್ಟ ಅಂತ ನಂಗೆ ಗೊತ್ತಾಗುತ್ತೆ.
ನಿಮ್ಮ ಅಪ್ಪ ನಿಂಗೆ ಸಪೋರ್ಟ್ ಬಿಡು, ನಂಗೆ ಗೊತ್ತಮ್ಮೋ. ಅವ್ರ ಅಪ್ಪ ಅವ್ರಿಗೆ ಸಪೋರ್ಟ್ ಅಂದಮೇಲೆ ನೀನು ನನಗೆ ಸಪೋರ್ಟ್ ಮಾಡ್ಬೇಕು ತಾನೆ, ಮತ್ತೆ ಹೇಳ್ಬೇಕು ತಾನೆ ನಾನಿಷ್ಟ ಅಂತ.
ನಾನು ನಿನ್ನೆ ಸಪೋರ್ಟು. ಅದ ಹೆಂಗ್ ಹೇಳಕ್ಕಾಗುತ್ತೆ ಅದ್ರ ಮುಂದೆಲ್ಲ?
ಮುಂದೆ ಹೇಳಲ್ಲ, ಹಿಂದೆ ಹೇಳ್ತೀಯ ಅಂತ. ಗೈಸ್, ನಾವಿವಾಗ ಮಾದನಹಳ್ಳಿಲಿ ಇದ್ದೀವಿ.
ಮತ್ತೆ
ಬೈಕಲ್ಲಿ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಒಂದು ಚೀಟಿ ಕಟ್ಟಬೇಕಿತ್ತು, ಹಂಗಾಗಿ ಬಂದಿದ್ದು ಮಾದನಹಳ್ಳಿ. ಹೋಗೋಣ. ಹಾಯ್ ಮಾಡಿಲ್ಲ ಬೆಳಗ್ಗೆಯಿಂದ, ಹಾಯ್ ಮಾಡು.
ಹಾಯ್.
ಗೈಸ್, ಇವಾಗ ಬಂದೆ ಅರಸೀಕೆರೆಗೆ. ಈ ಹಾಸನ ಬಸ್ ಸಿಗೋ ಅಷ್ಟರಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಒಂದು ಬಸ್ ಇಲ್ಲ ಹಾಸನಿಗೆ. ಇವತ್ತು ಸೋಮವಾರ ಬೇರೆ ನನ್ನ ಇದಕ್ಕೆ.
ಅವ್ನಿಗೆ ಹಾಕಿದೆ, ಅವ್ನು ಕೇಳ್ದ ಯಾವಣ ಅಂತ.
ಅರ್ಧ ಗಂಟೆ ಆದಮೇಲೆ ಹಾಸನ ಬಸ್ ಸಿಕ್ಕಿದೆ.
ಅದಕ್ಕೆ ನಾನು ನಿನ್ ಕೇಳಿದೆ. ಅದಕ್ಕೆ ಫಸ್ಟ್ ಅದ್ರ ರೇಟ್ ಹಾಕು ಅಂತ ಹೇಳಿದ್ದೀನಿ ಅದ್ರದ.
ಬೊಟ್ಟು ಹಿಡ್ಕೊಂಡಿದ್ದು 17 ರೂಪಾಯಿ ಇದ್ದಿದ್ದು ಚಾರ್ಜ್ 20 ರೂಪಾಯಿ ಆಗೈತೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಗಂಡೈಕ್ಳ ಪರಿಸ್ಥಿತಿ ಇಷ್ಟೇ. ಗೈಸ್, ಇವಾಗ ಬಂದೆ ಹಾಸನಿಗೆ. ಈ ದಾಸರಕೊಪ್ಪಲ ಬಸ್ಸಲ್ಲಿ ಸೀಟ್ ಹಿಡಿಯೋ ಹೊತ್ತಿಗೆ ಒಂದು ಜನ್ಮ ಕಳೆಯುತ್ತೆ. ಫುಲ್ ರಶ್ ಆಗೈತೆ. ದಾಸರಕೊಪ್ಪಲ ಬಸ್ಸೇನೋ ಇದೆ, ಆದರೆ ಇದು ಫುಲ್ಲು ತುಂಬಿ ಸೀಟಾಗಿ ಹೊರಡೋ ಹೊತ್ತಿಗೆ ಒಂದು ಜಮಾನ ಆಗುತ್ತೆ. ಗೈಸ್, ಇವಾಗ ನಾನು ಡೈರೆಕ್ಟ್ ಕಾಲೇಜ್ ಹತ್ರ ಹೋಗಲಿಲ್ಲ, ಹಾಸ್ಟೆಲ್ ಹತ್ರ ಹೋಗ್ತಿದ್ದೀನಿ. 1:45ಕ್ಕೆ ಎಕ್ಸಾಮ್ ಇರೋದು, 12 ಗಂಟೆ ಇನ್ನೂ ಟೈಮ್ ಬಂತು. ಅದಕ್ಕೆ ಏನು ಹಾಸ್ಟೆಲ್ ಒಂದು 3 ಜನ ಫ್ರೆಂಡ್ಸ್ ಇದ್ದಾರೆ, ಅವರು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆಮೇಲೆ ಹೋಗೋಣ ಕಾಲೇಜ್ ಹತ್ರಕ್ಕೆ ಅಂತ. ಹಾಯ್ ಮಾಡು ಸರಿ ಇವಾಗ.
ಹಾಯ್.
ನನ್ನ ಬುಕ್ಕು ಇರು.
ಹಾಯ್ ಅಣ್ಣ.
ಇವನ ಹೆಸರು
ಮುತ್ತೈ. ಹಾಯ್ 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 ಮುತ್ತೈದೆ.
ಏಯ್ ದನ ಎಲ್ಲೇ ಓದಿದ್ಯಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅವನ್ ಎಡಿಟ್ ಮಾಡ್ತಾನೆ ಬಿಡು.
ಗೈಸ್, ಇವನ ಹೆಸರು ಫೇಮಸ್ ಆಗಿರೋದು ಹಾಸ್ಟ್ಲು, ಸ್ಕೂಲು, ಕಾಲೇಜಲ್ಲಿ.
ಗಾಯ್ಸ್, ಇವ್ರ ನಮ್ಮ ಮಕ್ಕಳೆಲ್ಲ ಲೋಫರ್ ನನ್ ಮಕ್ಳು, ಕಚಡ ನನ್ ಮಕ್ಳು, ಕಂತ್ರಿ.
ಒಂದೆ ಇಲ್ಲಿ ಬರ್ತಾನೆ, ರೀಲ್ಸ್ ಬಿಟ್ಟನ್ನ ಹೋಲ್ಬಿಡು. ಇಷ್ಟು ಇಷ್ಟು ಹೋಗುತ್ತೆ, ಕಟ್ಟಾಗ್ಬಿಡೋಣ. ಬಾರೋ ಅಪರೂಪದ ಮುಳ್ಳಂದಿ ಬಾ.
ಬಂದ ಹಣ ಬಂದ ಹಣ ಬಂದ.
ಕೇಳಿಸ್ಕೊಂಡೆ ಅನ್ಲಾ?
ಕದಾಕಲು ಕದಾಕು ಸ್ಮೆಲ್ ಫಸ್ಟ್.
ಇದು ಕರೆಕ್ಟಾಗಿ ಬಂದವನೇ.
ಯಪ್ಪ, ಈಗ ಕ್ಯಾಪ್ಚರ್ ಮಾಡಿ.
ಇಂಥ ಚೈಲ್ಡ್ಗಳನ್ನೆಲ್ಲಾದ್ರೂ ನೋಡಿ, ಆ ಚೇರ್ಗೂ ಕಿತ್ತಾಡ್ತವನೆ.
ಮಚ್ಚ, 5 ಮಾರ್ಕ್ಸಿಂದು ಐತಲ್ಲ.
ಗಂಟೆ ಬಿಟ್ರೆ ಎಕ್ಸಾಮು 5 ಮಾರ್ಕ್ಸಿಂದು ಐತಂತ ಇವಾಗ ಕೇಳ್ತವನೆ. ಇಂಥವ್ರನ್ನ ಎಲ್ಲಾದ್ರೂ ನೋಡಿದ್ದೀರಾ?
ಓದ್ಬಾರ್ದು ಜೀವನದಾಗ, ಓದಿ ಉದ್ಧಾರ ಆತ್ ಯಾವ ಇಲ್ಲ.
ಲೋ, ಅದೇನ್ಲ PPM ಅಲ್ಲಿ ಡಯಾಗ್ರಾಮ್ ಎಲ್ಲ.
ನಿಂಗೆ ಹೊಸ ಹೆಸ್ರು ಇಟ್ಟಿದ್ದೀನಿ ಕಳ್ಳ, ಏನಿರ್ಬೋದು? ಏನಿರ್ಬೋದು ಹೇಳ್ರಿ, ಗೆಸ್ ಮಾಡ್ರು.
ಒಂದು ಡಿಗ್ರಿ ಇಲ್ಲ.
ಲೋ,
ಎಲ್ಲರೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ
ಒಬ್ಬೊಬ್ಬರ ಹಾಗೆ ಹೆಸರು ಹೇಳು ಹೋಗಿರ ಅಂತ. ಚಿರಂತು, ನಿನ್ನ ಹೊಸ ಹೆಸ್ರೇನು ಗೊತ್ತಾ? ತೆಗಿಲ್ಲಿ, ನಿನ್ನ ಹೊಸ ಹೆಸರೇನು ಹೇಳು.
ಏನ್ ಹೇಳು?
ಪ್ಯಾದೆ.
ಚೆನ್ನಾಗಿ ಹೇಳಿದ್ರಿ.
ಗೈಸ್, ಹೆಸರು ಚೆನ್ನಾಗಿದ್ರೆ ಕಮೆಂಟ್ ಮಾಡಿ.
ಸ್ಮೆಲ್ ಸರಿಯಾಗೈತೆಲ್ಲ ಗಾಯ್ಸ್.
ಇಲ್ಲ, ನನಗೆ ಏನು ಅನ್ನಿಸ್ತಾ ಇಲ್ಲ ಕಳ್ಳ, ಶೀತ ಆಗೈತಿ ನನಗೆ. ಹಂಗಾಗಿ ಏನೋ ಸ್ಮೆಲ್ ಅಂತ ಅಲ್ಲಿ ಯಾರೋ ಏನೋ ಮಾಡ್ಬಿಟ್ಟು ಹೋಗೋರಂತೆ.
ಈಗ ಬರ್ತಾನಲ್ಲ ಗಾಯ್ಸ್ ಅವನೇ. ಇಲ್ಲಿ ಈಗ ಹೊಡ್ಬತ್ತಾನಲ್ಲ ಇವನೇ.
ಇವ್ರು ಯಾವ್ಯಾವ compound ಹಾರಿಸ್ತಾರೆ. ನನ್ನ ಪ್ಯಾಂಟ್ ಹರ್ಗಿರ್ದು ಹೋದ್ರೆ ಏನು ಮಾಡೋದು ಗತಿ? ಇರೋದು ಒಂದು ಪ್ಯಾಂಟು.
ನಾವೇ ಕೊಡಿಸ್ತೀವಿ ಬಾ.
ನಾನು ಹತ್ತೋಗ್ತೀನಿ ಇದಕ್ಕ,
ಲೋ, ನಾನ್ ಬಿದ್ರೆ ಕಷ್ಟ ಏನ್ ಮರ್ಯಾ?
ಏಕೆ?
ವೀಡಿಯೋ ಮಾಡು.
ಲೋ, ನನ್ ಬೇಡ ಕಳ್ಳ.
ಏ, ಹತ್ರ ಬೇಗ.
ಹಿಡಿತಾನೆ ಇಲ್ಲ ಕಳ್ಳ ಕಾಲು.
ಯಾರಪ್ಪ ಇವಾಗ ಫೋನ್ ಮಾಡಿದ್ದು? ಹಲೋ, ಎಲ್ಲಿದ್ಯಾ?
ಚಪ್ಪಲಿ ಬಿಟ್ಟಗಳ್ಳ.
ಫೋನ್ ಮಾಡಿದ್ದ? ಏನಂತು?
ಮೆಟ್ನ ಹೋಗ್ತೀನಿ ನಿಖಿಲ್ ನಿಮ್ಮ ಅಮ್ಮನ್.
ಲವ್
ಈಗ ಹೋಯ್ತಾ ಇದೀವಿ ಇನ್ನು 2 ಗಂಟೆಗೆ.
ಲಾ ಚಪ್ಪಲಿ
ಊಟ ಆಯ್ತು.
ಲಾ ಚಿರಂತ ವೀಡಿಯೋ ಮಾಡಲ್ಲ ಹತ್ತನಾದ್ರು.
ಹ್ಞೂ, ಪಾಪ ಮಾಡಿದ್ನಾ?
ಲಾ ಅದೇ ಮುಂದಕ್ಕೆ ಹೋಗ್ತೈತೆ.
ಪಾಪ.
ಇಲ್ಲ.
ಹಾಂ, ಹ್ಞೂ ಸರಿ.
ಪ್ಯಾಂಟ್ ಟೈಟ್ ಆಯ್ತು ಕಣೋ ತುಲೆ.
ಲಾ ಅಲ್ಲಿಂದ
ಗಾಯ್ಸ್, ಹತ್ತುತ್ತವನೇ ನೋಡಿ ನಿಖಿಲ್.
ನಂಗೆ ನಗು.
ನಿಖಿಲ್ ಇಲ್ಲಿ. ಹಾಯ್.
ಏಯ್ ಏಯ್, ಫೋನ್ ತಗೊಳ್ರೋ, ನಾನು ಹತ್ತೀನಿ. ನಿಖಿಲ್.
ಎಲ್ಲಿದ್ಯಪ್ಪ, ಎಲ್ಲಿದ್ಯಪ್ಪ, ಎಲ್ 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 ಎಲ್ಲಿದ್ಯಪ್ಪ?
ಯಪ್ಪ, ಈ ಚಪ್ಪಲಿ ಸಿಗಾಕತ್ತರು.
ಇಲ್ಲ, ಇವನ್ ವಿಡಿಯೋ ಮಾಡ್ಕೊಂಡೆ ಬರ್ತಾವನ, ಆಫ್ ಮಾಡ್ಲಾ ದರಿದ್ರದವನು.
ಹಾಯ್. ಲಾಗ್ ಲಾಗ್ ಲೋ ಲೋ ನಿಧಾನಕ್ಕೆ.
ನಾನು ಆಗಲ್ಲ ಹಿಡ್ಕೊಂಡು.
ವಿಡಿಯೋ ಮಾಡು ನಮ್ಮ ನೀನ್ ಹಾಕೊಂಡಿಲ್ಲ.
ಎಳಿತಾವ್ರಿ ನನ್ ಮಕ್ಳು.
ಲೇ, ನೀವ್ ಹೇಳ್ಕೊಳ್ಳ, ನಾನು ತಳ್ತೀನಿ.
ಇಲ್ಲ ಬಿಡ, ಬಿಟ್ರಲ್ಲ.
ಲೋ ತಾಳ್ರಲೋ, ಫೋನ್ ತಗೊಳ್ರು.
<laughs>
ಇನ್ನೊಂದು ವಿಡಿಯೋ ಮಾಡ.
ಲಾ ಲಾ, ಇಲ್ಲಿ ಫಸ್ಟು ಕಲ್ಗಳಿದ್ದು ತಾನೆ?
ಇದು
ಲೋ, ಕಲ್ಗಳಿರ್ಲಿಲ್ವೇನ್ಲ ಅಲ್ಲಿ?
ಲೋ ಕೋತಿಗಳು ಸರ್, ಯಾವ್ದೋ ಮೂವಿಲಿ ಉಮಾಶ್ರೀ ಮೇಲಿನ ನೆಗಸ್ತಾರಲ್ಲ,
ಯಪ್ಪ ದೇವ್ರೆ.
ಕ್ರಿಶ್ಚಿಯನ್ ವೇಷ ಹಾಕೋಬಿಟ್ಟು.
ಇವಾಗ ಹೇಳ್ಬಾರೋ, ಸರಿ ಮಾಡ್ತಾ ಇಲ್ವಾ? ನಮ್ಮ ಥರ ಆರಾಮಾಗಿರೋ ಅಂತ ಕೇಳಿದ್ರೆ ಕೇಳಲ್ಲ, ಎಲ್ಲಿ ಹೋದ್ರು ಬಂದು ಓದ್ತಾರೆ.
ನಮ್ಮನ್ ಜಾತ್ರೆ ಎಲ್ಲ ಕುತ್ಕೊಂಡ್ ಓದ್ಕೊಂಡ್ ಬಂದ್ಬಿಡ್ತೀರಾ?
ಅಣ್ಣಂಗೆ ಅಣ್ಣಂಗೆ ಜೈ.
ಅಲ್ಲ, ಅಲ್ಲಿ ಅವನೊಬ್ಬ ನೋಡಿ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ
ಅವನ್ ತೋರ್ಸ್ಲ. ಏನ್ಲ ಚೀಪ್ತವನೇ.
ರೋಡ್ ಆದ್ರೂ ಬಿಡಲ್ಲ.
ಕೆಳಗ್ ಬಿದ್ದಿದ್ದವನೆಲ್ಲ ತಗೊಂಡ್ ಸಿಗ್ತಾನೆ.
ಚಿರು, ಇದೆ ನಮ್ಮ ರೂಮ್ ಫಿಕ್ಸು. ಲಾಸ್ಟ್ ಬೆಂಚಿಗೆ ಬಿದ್ದೈತೆ ಹೆಂಗೋ ಅದೃಷ್ಟಕ್ಕೆ.
ಫುಲ್ ಚಿಂದಿ,
ಅದೇ ನಾನಿದ್ದೀನಿ ಅಂತ. ಯಾವಾಗಲೂ ಫೋನಲ್ಲಿ ಬಿಸಿ. ಹೆಂಗೆ ಬರ್ದೆ ಎಕ್ಸಾಮು?
ಫುಲ್ ಚಿಂದಿ. ಏ, ಅವು ಬಂದ ತಕ್ಷಣ ಬಂದ್ಬಿಟ್ಟ ಅಂತ ಹೇಳಿ ನಿಮ್ಮಮ್ಮ ಬೇಕಾದ್ರೆ.
ಅಯ್ಯಪ್ಪ, ಕೂದಲೇ ನೀಟಾಗಿ ಕೂತಿಲ್ಲ. ಗೈಸ್, ಬರ್ತಾ ಎಷ್ಟು ಜನ ಇದ್ವಾ? ಒಂದು ಏಳೆಂಟು ಜನ ಇದ್ವೇನೋ ಹಾಸ್ಟ್ಲಿಂದ ಬರ್ತಾ.
ನಾವು
ಇವಾಗ ಇಬ್ಬರೇ. ಒಳ್ಳೆ ಏನಪ್ಪ, ಏನದು, ಏನು ಹೇಳಲ್ಲ.
ಅಲ್ಲೇ ಬಂದ ತಕ್ಷಣ ಬಂದ್ಬಿಟ್ಟ ಅಂತ ಹೇಳಿ.
ಎಲ್ಲಿಂದ ಬರ್ತಾವ ಕಾಣೆ ಕಣಪ್ಪ ಇವೆಲ್ಲವ. ನೋಡಿ ಗೈಸ್, ಇದೇ ನಮ್ಮ ಕಾಲೇಜು. ನನ್ನ ಕಾಲೇಜ್ ಕೇಳ್ತಿದ್ರಲ್ಲ ಯಾವುದು ಅಂತ, ಯಾರೂ ಕೇಳಿಲ್ಲ, ನಾನೇ ಹೇಳ್ತಾ ಇದ್ದೀನಿ ಅಷ್ಟೇ.
ಥು, ನಿನ್ ಜನ್ಮಕ್ಕೆ ಹೋಗು.
ಎಕ್ಸಾಮ್ ಹೆಂಗೆ ಬರ್ದೆ ಅಂತ ಹೇಳು.
ಫುಲ್ ಸಖತ್ತಾಗಿ ಬರ್ದಿದ್ದೀನಿ.
ನಿಜವಾಗ್ಲೂ ಎಲ್ಲ ನನ್ನ ಹತ್ರ ಕೇಳಿ ಬರ್ದವನೇ, ಎಲ್ಲ ಸಖತ್ತಾಗಿ ಬರ್ದನಂತೆ.
ನಿಜ ದೇವರಾಣೆ. ಹೋಗಾಯ್ತು.
ಅದೇ ನನ್ನ ಮಗ ಏನಾದರೂ ಈ ಪ್ಯಾದೆ ನನ್ನ ಮಗ ಏನಾದ್ರು ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಏನು ಮಾತಾಡಲ್ಲ, ಸುಮ್ಮನೆ ಬರುತ್ತೆ.
ನೀನ್ ಬೇಕಾದ್ರೆ ಏನಾರ ಕೇಳು, ನಾನು ಹೇಳ್ತೀನಿ. ಹ್ಞೂ, ನೀನ್ ಮಾತಾಡ್ಸು, ನಾನು ಮಾತಾಡ್ತೀನಿ.
ಸರಿ, ನಾನು ಏನಂತ ಮಾತಾಡ್ಸೋಕ್ಕಾಗುತ್ತೆ ಹೇಳು?
ಕೇಳು, ನೀನ್ ಏನಾರ ಕ್ವಶನ್ ಕೇಳು, ನಾನು ಆನ್ಸರ್ ಹೇಳ್ತೀನಿ.
ನೀನು ಏನಾರು ಒಂದು ತೋರಿ ಇಬ್ಬರು ಗಾಂಡು ನನ್ನ ಮಕ್ಕಳು ಸದ್ಯ ಬಂದರು. ಇಬ್ಲೋ ನಿಜವಾಗ್ಲೂ ಇಬ್ರಿಗೂ ಹೋಗಕ್ಕೆ ಎಷ್ಟು ಬೇಜಾರಾಯ್ತಾಯಿತ್ತು ಗೊತ್ತಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹ್ಞೂ, ಇಬ್ರಿಗೆ ಹೋಗಕ್ಕೆ ಬೆಳಗ್ಗೆ ಅಷ್ಟು ಜನ ಇದ್ವಿ ಅಂತ.
ನಾವು ಫುಲ್ ಚಿಂದಿ.
ಹೆಂಗೆ ಬರ್ದೆ?
ಚೆನ್ನಾಗ್ ಬರ್ದೆ.
ನಾನು ಕ್ಯಾಮ್ರಾ ತೋರಿಸಿದ್ದೇನಕ್ಕೆ ನಿಂಗೆ ಕೂದಲು ಸರಿ ಮಾಡ್ಕೊಳಕ ಹೆಂಗ್ ಬರ್ದ?
ಮಾಡ್ಕಣ್ಣಪ್ಪ, ಚೆನ್ನಾಗ್ ಬರ್ದೆ.
ಹೆಂಗೆ? ಲಾ ಲಾ, ನೀನು ಆಬ್ಜೆಕ್ಟಿವ್ಸ್ ಓದ್ಕೊಂಡಿದ್ದಲ್ಲ, ಓದ್ಕೊಂಡಿದ್ದೆ ತಾನೆ ಅದ? ನಮಗೆ ನಾನು ಓದೇ ಇರಲಿಲ್ಲ ಅದ, ಅದು ಬರಲಿಲ್ಲ ನಾವು. ನೋಡಿ, ನಾವು ಎಲ್ಲಿದ್ದೀವಿ ಇವಾಗ? ಎಲ್ಲಿದ್ದೀವಲ್ಲ ನೋಡಿ. ನಿಮ್ಮ ಹಾಸನದ ಹುಡ್ಗನ್ ಸ್ವಲ್ಪ ಬೆಳೆಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳ ಮಾಡಿ ಅಂತ ಹೇಳ.
ಎಲ್ಲ ಪ್ಲೀಸ್ ನಿಖಿಲ್.
ಚಿರು ವೈಕಂತ ಹೋಗು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಮಹಾವೀರ್ ಇವಾಗ ನಮಗೆ ಕುಷ್ಕ ಕಬಾಬ್ ಕೊಡಿಸ್ತಾನಂತೆ. ಬಿರಿಯಾನಿ ಬೇಡವಾ? ಇಲ್ಲ, ಸಾಕು, ನಾವು ಜಾಸ್ತಿ ಆಸೆ ಪಡಲ್ಲ. ಕುಷ್ಕ ಕಬಾಬ್ ಸಾಕು. ಅದೇ ಕನ್ಸಲ್ಲಿ ನಮ್ಮ ಮಹಾವೀರ್ದು ಎಂಥ ಒಳ್ಳೆ ಮನ್ಸಂದ್ರೆ ಐಸ್ ಕ್ರೀಮ್ ಕೊಡ್ಸೋ ನನ್ಗೋಸ್ಕರ. ಕಬಾಬ್ ಕೇಳಿದ್ರೆ ಐಸ್ ಕ್ರೀಮ್ ಕೊಡ್ಸೋ ಅಂತ ದಾನ ವೀರ ಶೂರ ಕರ್ಣ ಇವನೇ, ನೋಡ್ಕೊಳ್ಳಿ. ಗೈಸ್, ಇವಾಗ ಮನೆಗೆ ಬಂದು ಕುತ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿ ತಿಂದಿರೋದು 9 ಗಂಟೆಲಿ, ಇನ್ನೂ ಏನೂ ತಿಂದಿಲ್ಲ. ಅದಕ್ಕೆ ಏನೋ ಗೊತ್ತಿಲ್ಲ, ಶೀತ ತಲೆನೋವು ಎರಡು ಸ್ಟಾರ್ಟ್ ಆಗ್ಬಿಟ್ಟೈತೆ.
ಅಷ್ಟೇ.